So today we want to look at another mark of faith,
ಇವತ್ತು ನಾವು ನಂಬಿಕೆಯ ಮತ್ತೊಂದು ಗುರುತನ್ನ ನೋಡಿಕೊಳ್ಳೋಣ.
and that is endurance.
ಅದು ತಾಳಿಕೊಳ್ಳುವಂಥದ್ದು.
Faith brings endurance or patience.
ನಂಬಿಕೆಯು ತಾಳ್ಮೆಯನ್ನ ಅಥವಾ ಸಹನೆಯನ್ನ ತರುವಂಥದ್ದಾಗಿದೆ.
Let me show you a verse in James and chapter one and verse four.
ನಾನು ನಿಮಗೆ ಒಂದು ವಚನವನ್ನು ತೋರಿಸ ಬಯಸುತ್ತೇನೆ. ಯಾಕೋಬ ಒಂದನೇ ಅಧ್ಯಾಯ ನಾಲ್ಕನೇ ವಚನ.
It says, let endurance have its perfect result,
ಇಲ್ಲಿ ಹೇಳಲ್ಪಟ್ಟಿದೆ, ತಾಳ್ಮೆಯು ಸಿದ್ಧಿಗೆ ಬಂದಾಗ
so that you may be perfect and complete,
ನೀವು ಸಂಪೂರ್ಣರು ಮತ್ತು ಸಿದ್ಧವಾದವರು ಆಗಿರುವಿರಿ
lacking in nothing. In King James it says patience.
ಮತ್ತು ಯಾವುದರಲ್ಲಿಯೂ ಕಡಿಮೆ ಇಲ್ಲದವರು ಆಗಿರುವಿರಿ. ಕಿಂಗ್ಸ್ ಜೇಮ್ಸ್ ವರ್ಷನ್ ಈ ರೀತಿ ಹೇಳುತ್ತದೆ, ತಾಳ್ಮೆ ಉಳ್ಳವರಾಗಿರುವಿರಿ ಅಂತ.
Patience and endurance are the same thing. That means you, you never give up.
ತಾಳ್ಮೆ ಮತ್ತು ಸಹನೆ ಎರಡೂ ಒಂದೇ ಆಗಿದೆ. ಅದರರ್ಥ ನೀವ್ಯಾವತ್ತೂ ಕೂಡ ಬಿಟ್ಟು ಕೊಡುವಂಥ ಮನಸ್ಥಿತಿಯಲ್ಲಿ ಇರೋದಿಲ್ಲ.
If you want to be perfect,
ನೀವು ಪರಿಪೂರ್ಣರು ಆಗಿರಬೇಕಂದ್ರೆ
ask God to make you more patient.
ದೇವರಲ್ಲಿ ಕೇಳಿಕೊಳ್ಳ್ರಿ, ನಿಮ್ಮನ್ನು ಇನ್ನೂ ಹೆಚ್ಚು ತಾಳ್ಮೆ ಉಳ್ಳವರಾಗಿರುವಂತೆ ಮಾಡಲು.
We're all impatient people.
ನಾವೆಲ್ಲರೂ ತಾಳ್ಮೆಯನ್ನು ಕಳೆದುಕೊಳ್ಳುವಂಥ ಜನರಾಗಿದ್ದೇವೆ.
And impatience has come because of unbelief.
ಅಪನಂಬಿಕೆಯು ನಮ್ಮಲ್ಲಿ ಇರುವುದರಿಂದ ತಾಳ್ಮೆ ಇಲ್ಲದಿರುವಿಕೆ ನಮ್ಮಲ್ಲಿ ಕಂಡುಬರುತ್ತದೆ.
We don't believe that God makes everything work for good, for my good.
ದೇವರು ಎಲ್ಲವನ್ನೂ ನನ್ನ ಒಳ್ಳೆಯದಕ್ಕಾಗಿಯೇ ಮಾಡುತ್ತಾರೆ ಎಂಬುವಂಥ ವಿಷಯದಲ್ಲಿ ನಾವು ನಂಬಿಕೆ ಇಡೋದಿಲ್ಲ.
I mean, if somebody delays doing something that I ask him to do,
ಅದು ಯಾವ ಥರಪ್ಪ ಅಂದರೆ, ನಾನು ಒಬ್ಬ ವ್ಯಕ್ತಿಗೆ ಏನೋ ಒಂದನ್ನು ಮಾಡಲು ಹೇಳಿರುತ್ತೇನೆ, ಆತನು ಅದನ್ನು ಮಾಡಲು ತಡ ಮಾಡುತ್ತಾನೆ, ಆತನು ಅದನ್ನು ನನಗಾಗಿ ಮಾಡಿಕೊಡಬೇಕಾಗಿರುತ್ತದೆ.
which he's supposed to do for me, and he doesn't do it, or he delays in doing it,
ಆ ವ್ಯಕ್ತಿ ಅದನ್ನು ಮಾಡಲು ಹೋಗೋದೇ ಇಲ್ಲ ಅಥವಾ ಅದನ್ನು ಮಾಡುವುದರಲ್ಲಿ ತಡ ಮಾಡುತ್ತಾನೆ.
and I get impatient. I'm at that moment saying,
ನಾನು ತಾಳ್ಮೆ ಕಳೆದುಕೊಳ್ಳುತ್ತೇನೆ. ಆ ಕ್ಷಣದಲ್ಲಿ ನಾನು ಈ ರೀತಿ ಹೇಳುತ್ತೇನೆ,
this particular thing God is not making work for my good.
ಈ ಒಂದು ಪ್ರತ್ಯೇಕ ಅಥವಾ ನಿರ್ದಿಷ್ಟ ಸಂಗತಿಯು ದೇವರು ನನ್ನ ಒಳ್ಳೆಯದಕ್ಕೆ ಮಾಡ್ತಾ ಇಲ್ಲ.
All the other things he is, but this particular thing, when
ಬೇರೆ ಎಲ್ಲ ಸಂಗತಿ ನನ್ನ ಒಳ್ಳೆಯದಕ್ಕೆ ಮಾಡ್ತಾ ಇದ್ದಾರೆ, ಆದರೆ ಈ ಒಂದು ನಿರ್ದಿಷ್ಟ ಸಂಗತಿ ಮಾಡ್ತಾ ಇಲ್ಲ.
this, in this particular moment, the devil's taken over.
ಈ ಒಂದು ನಿರ್ದಿಷ್ಟ ಕ್ಷಣವನ್ನು ಸೈತಾನನು ತನ್ನ ಸುಪರ್ದಿಗೆ ತೆಗೆದುಕೊಂಡಿದ್ದಾನೆ ಅಂತ ಹೇಳುವಂಥದ್ದು.
No, sir, the devil never takes over.
ಇಲ್ಲ ಸರ್, ಸೈತಾನನು ಆ ರೀತಿಯಾಗಿ ಯಾವುದನ್ನು ಸುಪರ್ದಿಗೆ ತೆಗೆದುಕೊಳ್ಳಲಾಗೋದಿಲ್ಲ.
God runs this universe.
ದೇವರು ಇಡೀ ಸೃಷ್ಟಿಯನ್ನ ಮುನ್ನಡೆಸುವಾತನಾಗಿದ್ದಾರೆ.
And if your life is yielded to God, God runs your life,
ನಿಮ್ಮ ಜೀವಿತವು ದೇವರಿಗೆ ಒಳಪಟ್ಟಿದ್ರೆ, ಅಂದರೆ ನಿಮ್ಮ ಜೀವಿತವನ್ನು ದೇವರಿಗೆ ಬಿಟ್ಟುಕೊಟ್ಟಿದ್ರೆ, ದೇವರೇ ನಿಮ್ಮ ಜೀವಿತವನ್ನು ಮುನ್ನಡೆಸುತ್ತಾನೆ.
including the delays that other people make.
ಇತರ ಜನರು ತಡ ಮಾಡುವಂಥ ಕೆಲಸವೂ ಕೂಡ ಅದು ಒಳಗೊಂಡಿರುತ್ತದೆ.
You never need be impatient.
ಹಾಗಾಗಿ ನೀವು ತಾಳ್ಮೆಯನ್ನು ಕಳೆದುಕೊಳ್ಳುವಂಥ ಅವಶ್ಯಕತೆಯೇ ಇಲ್ಲ.
It all depends on whether you believe Romans eight twenty-eight,
ಇದೆಲ್ಲ ಯಾವುದ್ರ ಮೇಲೆ ಅವಲಂಬಿತ ಅಂದರೆ ರೋಮ ಎಂಟು ಇಪ್ಪತ್ತೆಂಟು ನೀನು ನಂಬ್ತಿರೋ ಇಲ್ವೋ ಅನ್ನೋದ್ರ ಮೇಲೆ.
that all things, that most important word in that verse is A L L, all.
ಈ ವಚನದಲ್ಲಿ ಬಹಳ ಪ್ರಮುಖವಾದಂಥ ಪದ ಯಾವುದಪ್ಪ ಅಂದರೆ ಎಲ್ಲವೂ ಅಂತ.
And I'll tell you honestly, I have met very few Christians in my whole life
ನಾನು ಪ್ರಾಮಾಣಿಕವಾಗಿ ಹೇಳಲು ಇಷ್ಟಪಡ್ತೇನೆ, ನನ್ನ ಇಡೀ ಜೀವಿತದಲ್ಲಿ ಕೆಲವೇ ಕೆಲವು ಕ್ರೈಸ್ತರನ್ನ ಮಾತ್ರ ಭೇಟಿಯಾಗಿದ್ದೇನೆ ಇಂತಹವುಗಳಲ್ಲಿ.
who believe that word, all.
ಈ ವಚನವನ್ನು ನಂಬುವಂಥವರು ಅಂದರೆ ಎಲ್ಲವುಗಳು ಅನ್ನುವಂಥ ಪದವನ್ನು.
For most Christians, Romans eight twenty-eight says,
ಅನೇಕ ಕ್ರೈಸ್ತರಿಗೆ ರೋಮ ಎಂಟು ಇಪ್ಪತ್ತೆಂಟು ಈ ರೀತಿ ಹೇಳುತ್ತೆ,
God works most things for our good.
ದೇವರು ಹೆಚ್ಚಿನ ಅಂಶ ಸಂಗತಿಗಳನ್ನು ನಮ್ಮ ಒಳ್ಳೆಯದಕ್ಕೆ ಮಾಡ್ತಾನೆ ಅಂತ.
Even that most people don't believe.
ಅದನ್ನು ಕೂಡ ಎಷ್ಟೋ ಜನರು ನಂಬಲು ಹೋಗೋದಿಲ್ಲ.
But all. Be one of those who say all. All means all.
ಆದರೆ ದೇವರು ಎಲ್ಲವನ್ನೂ ಮಾಡ್ತಾರೆ. ನೀವು ಕೂಡ ಅದರಲ್ಲಿ ಹೇಳುವಂಥವರಾಗಿರಿ, ಒಬ್ಬರಾಗಿ, ಎಲ್ಲವನ್ನೂ ನನ್ನ ಒಳ್ಳೆಯದಕ್ಕೆ ಮಾಡ್ತಾರೆ ಅಂತ.
It's like when the Bible says He forgives all our sins,
ಸತ್ಯವೇದವು ಹೇಳೋ ಪ್ರಕಾರ ದೇವರು ನನ್ನ ಎಲ್ಲ ಪಾಪಗಳನ್ನು ಕ್ಷಮಿಸುತ್ತಾನೆ ಅಂತ.
what does it mean? Most of our sins?
ಅದರರ್ಥ ನಮ್ಮ ಪಾಪಗಳಲ್ಲಿ ಹೆಚ್ಚಿನ ಅಂಶವನ್ನು ಕ್ಷಮಿಸುತ್ತಾನೆ ಅಂತ ಅರ್ಥನ?
All. So when it says all things work, I believe it's
ಇಲ್ಲಿ ಹೇಳಲ್ಪಟ್ಟಿರೋ ಪ್ರಕಾರ ಎಲ್ಲವೂ ಎಲ್ಲವೂ ನನ್ನ ಒಳ್ಳೆಯದಕ್ಕಾಗಿ ಕೆಲಸ ಮಾಡ್ತವೆ.
as complete as God's blotting out my past sins is hundred percent.
ನನ್ನನ್ನು ಸಂಪೂರ್ಣನನ್ನಾಗಿ ದೇವರು ಮಾಡುತ್ತಾರೆ. ಅಂದರೆ ನನ್ನ ಹಿಂದಿನ ಕಾಲದ ಪ್ರತಿಯೊಂದು ಪಾಪವನ್ನು ದೇವರು ಅಳಿಸಿಬಿಡುತ್ತಾರೆ.
I believe the same word of God which says
ನಾನು ನಂಬುತ್ತೇನೆ ಅದೇ ದೇವರ ವಾಕ್ಯ ಈ ರೀತಿ ಹೇಳುವಂಥದ್ದನ್ನು,
all things work together for good. I have faith in that.
ಎಲ್ಲವುಗಳು ನನ್ನ ಒಳ್ಳೆಯದಕ್ಕಾಗಿಯೇ ಕೆಲಸ ಮಾಡುವಂಥವುಗಳಾಗಿವೆ.
It's hundred percent. That's why I'm patient.
ಅದು ಶೇಕಡ ನೂರರಷ್ಟು ನಿಜ. ಅದಕ್ಕಾಗಿ ನಾನು ತಾಳ್ಮೆ ಉಳ್ಳವನಾಗಿದ್ದೇನೆ.
Think of the story of Dave, of Joseph.
ಯೋಸೇಫನ ಕುರಿತಾಗಿ ನೀವು ಯೋಚಿಸ್ರಿ.
When he was in jail, he asked Pharaoh's butler, after helping him and
ಯೋಸೇಫನು ಸೆರೆಮನೆಯಲ್ಲಿ ಇರುವಾಗ ಫರೋಹನ ಪಾನದಾಯಕರ ಮುಖ್ಯಸ್ಥನಿಗೆ ಸಹಾಯ ಮಾಡಿದ ನಂತರ ಈ ರೀತಿ ಹೇಳುತ್ತಾನೆ.
to get out, you know, explaining his dream.
ಯೋಸೇಫನು ಫರೋಹನಿಗೆ ಪಾನದಾಯಕರ ಮುಖ್ಯಸ್ಥನಿಗೆ ಬಿದ್ದಂತ ಒಂದು ಕನಸನ್ನ ವಿಸ್ತರಿಸಿ ಹೇಳಿರುತ್ತಾನೆ. ಅದರ ಅರ್ಥ ಏನು ಅಂತ.
He said, when you go to Pharaoh, just remember me.
ಆ ಪಾನದಾಯಕರ ಮುಖ್ಯಸ್ಥನಿಗೆ ಯೋಸೇಫನು ಈ ರೀತಿ ಹೇಳಿರುತ್ತಾನೆ, ನೀವು ಫರೋಹನ ಬಳಿಗೆ ಹೋದಾಗ ನನ್ನನ್ನು ಮರೆತು ಬಿಡಬೇಡ್ರಿ ಅಂತ.
But he didn't.
ಆತನು ಮಾಡಲಿಲ್ಲ.
The Bible says
ಸತ್ಯವೇದವು ಈ ರೀತಿ ಹೇಳುತ್ತದೆ,
in Genesis thirty-nine, the last verse, in
ಆದಿಕಾಂಡ ಮೂವತ್ತೊಂಬತ್ತು ಮತ್ತು ನಲವತ್ತನೇ ಅಧ್ಯಾಯದ ಕಡೆಯ ವಚನ.
He completely forgot.
ಆ ಪಾನದಾಯಕನು ಸಂಪೂರ್ಣವಾಗಿ ಮರೆತು ಬಿಡ್ತಾನೆ.
Imagine a man who supernaturally explained a dream to you
ಕಲ್ಪಿಸಿಕೊಳ್ಳ್ರಿ, ಒಬ್ಬ ವ್ಯಕ್ತಿಯು ತನ್ನ ದಿವ್ಯ ಶಕ್ತಿಯಿಂದ ನಿಮಗೆ ಕನಸನ್ನು ಅರ್ಥೈಸಿ ಹೇಳಿರುತ್ತಾನೆ.
just yesterday or three days ago,
ನಿನ್ನೆ ತಾನೆ ಅಥವಾ ಮೂರು ದಿನದ ಹಿಂದೆ
and you forget about it completely.
ಅದನ್ನ ಸಂಪೂರ್ಣವಾಗಿ ಮರೆತು ಬಿಟ್ಟಿರ್ತಾನೆ.
It's not normal. I don't think you and I would do it.
ಇದು ಸಹಜ ಸ್ಥಿತಿಯಲ್ಲ. ನಾನು ಮತ್ತು ನೀವು ಈ ರೀತಿ ಮಾಡ್ತೀವಿ ಅಂತ ನಾನು ನೆನೆಸೋದಿಲ್ಲ.
If somebody supernaturally explained a dream when you were in prison
ನೀವು ಸೆರೆಮನೆಯಲ್ಲಿ ಇರುವಾಗ ಯಾರೋ ಒಬ್ಬರು ಕನಸನ್ನ ತನ್ನ ದಿವ್ಯಶಕ್ತಿಯಿಂದ ವಿವರಿಸಿರುತ್ತಾನೆ.
and you were about to be hanged, and three days later that dream is fulfilled and you get out of prison,
ನೀವು ಇನ್ನೇನು ಮೂರು ದಿನಗಳಲ್ಲಿ ಗಲ್ಲಿಗೇರಿಸಪಡಬೇಕಾಗಿರುತ್ತದೆ, ಆಗ ನಿಮ್ಮ ಕನಸು ನನಸಾಗುತ್ತದೆ, ನೀವು ಜೈಲಿನಿಂದ ಬಿಡುಗಡೆ ಆಗ್ತೀರಿ.
and I tell you, you'll remember that man for the rest of your life.
ನಾನು ನಿಮಗೆ ಹೇಳಕ್ಕೆ ಇಷ್ಟಪಡ್ತೀನಿ, ನಿಮ್ಮ ಜೀವಮಾನ ಪೂರ್ತಿ ಆ ವ್ಯಕ್ತಿಯನ್ನು ನೀವು ನೆನಪಿನಲ್ಲಿಟ್ಟುಕೊಳ್ಳುತ್ತೀರಿ.
How did Pharaoh's butler forget?
ಹೇಗೆ ಆ ಫರೋಹನ ಪಾನದಾಯಕರ ಮುಖ್ಯಸ್ಥನು ಮರೆತು ಬಿಟ್ಟನೋದನ್ನ ದೇವರು ಆತನನ್ನ ಮರೆಯುವಂತೆ ಮಾಡಿಬಿಟ್ಟರು.
God made him forget. Because Joseph was only twenty-eight years old.
ಯಾಕಂದ್ರೆ ಯೋಸೇಫನು ಇನ್ನೂ ಇಪ್ಪತ್ತೆಂಟು ವರ್ಷದ ಯುವಕನಾಗಿದ್ದನು.
He had not completed his training in the prison
ಯಾಕಂದ್ರೆ ಆತನು ಇನ್ನೂ ಸೆರೆಮನೆಯಲ್ಲಿ ತರಬೇತಿಯನ್ನ ಪೂರ್ಣಗೊಳಿಸಿರಲಿಲ್ಲ.
to be ready to be the ruler.
ಆತನು ಆ ಒಂದು ಅಧಿಪತಿಯಾಗಿ ಆಳಲು
And God made sure that Pharaoh's butler would forget
ದೇವರು ಆ ಫರೋಹನ ಪಾನದಾಯಕರ ಮುಖ್ಯಸ್ಥನನ್ನ ಮರೆಯುವಂತೆ ಮಾಡಿಬಿಟ್ರು.
until he was ready.
ಎಲ್ಲಿವರೆಗೂ ಅಂದರೆ ಯೋಸೇಫನು ಸಿದ್ಧವಾಗುವವರೆಗೆ.
Should we get upset with Pharaoh's butler for forgetting?
ಆ ಫರೋಹನ ಪಾನದಾಯಕರ ಮುಖ್ಯಸ್ಥನು ಮರೆತಿದ್ದಕ್ಕಾಗಿ ಆತನ ವಿಷಯವಾಗಿ ಅಸಮಾಧಾನ ಮಾಡಿಕೊಳ್ಳಬೇಕಾ?
Should you get upset with somebody
ನಾವು ಯಾರಾದರೊಟ್ಟಿಗೆ ಅಸಮಾಧಾನಗೊಳ್ಳಬೇಕಾ?
who promises to do something you, for you and forgets to do it for two years?
ಅದನ್ನು ಮಾಡಿಕೊಡ್ತೀನಿ ಅಂತ ನಿಮಗೆ ಒಬ್ಬ ವ್ಯಕ್ತಿ ಮಾತು ಕೊಟ್ಟಿರ್ತಾನೆ, ಆದರೆ ಆತನು ಅದನ್ನು ಮಾಡಿಕೊಡದೆ ಎರಡು ವರ್ಷಗಳ ಕಾಲ ಮರೆತು ಬಿಟ್ಟಿರ್ತಾನೆ.
No.
ಆಗ ಅಸಮಾಧಾನ ಮಾಡಿಕೊಳ್ಳಬಾರದು.
That's faith.
ಅದೇ ನಂಬಿಕೆ.
Faith endures patience.
ನಂಬಿಕೆಯು ತಾಳಿಕೊಳ್ಳುತ್ತದೆ, ಅಂದರೆ ತಾಳ್ಮೆಯನ್ನುಂಟು ಮಾಡುತ್ತದೆ.
It says here, let patience have its perfect result
ಇಲ್ಲಿ ಹೇಳತ್ತೆ ನೋಡ್ರಿ, ನಿಮ್ಮ ತಾಳ್ಮೆಯು ಸಿದ್ಧಿಗೆ ಬಂದಾಗ
so that you can become perfect.
ಆಗ ನೀವು ಸಂಪೂರ್ಣರು ಆಗುತ್ತೀರಿ.
I want to be perfect.
ನಾನು ಸಂಪೂರ್ಣನು ಆಗಬೇಕು ಅಂದರೆ ಪರಿಪೂರ್ಣನು,
And it says, lacking in nothing.
ಅಂದರೆ ಯಾವುದರಲ್ಲೂ ಕೂಡ ನಾನು ಕಡಿಮೆ ಇಲ್ಲದವರು ಆಗಿರಬೇಕು.